ಚಾಕಾಸು ಹುಲಿ ಮತ್ತು ಚತುರ ಕುರಿ ಕಾಡಿನಲ್ಲಿ ದೊಡ್ಡ ಬಲಿಷ್ಠ ಹುಲಿ ಶೇಖರ್ ಮತ್ತು ಚುರುಕು ಕುರಿ ಚಿನ್ನು ವಾಸಿಸುತ್ತಿದ್ದವು. ಶೇಖರ್ ಶಕ್ತಿಶಾಲಿ, ಆದರೆ ಸ್ವಲ್ಪ ಅಜಾಗರೂಕ. ಚಿನ್ನು ಚಿಕ್ಕದಾದರೂ ತುಂಬಾ ಚತುರ. ಅವೆರಡೂ ಹತ್ತು ದಿನದಿಂದ ಒಂದನ್ನೊಂದು ಸತಾಯಿಸುತ್ತಾ ಕೂಡಿ ಜಗಳವಾಡುತ್ತಲೇ ಇರುತ್ತವೆ. ಒಮ್ಮೆ ಶೇಖರ್ ಹಸಿವಿನಿಂದ ಚಿನ್ನನ್ನು ಹಿಡಿಯಲು ಓಡಿತು. ಚಿನ್ನು ಚಮತ್ಕಾರವಾಗಿ ಆಗಾಗ, ನನ್ನನ್ನು ಈಗ ಹಿಡಿಯಬೇಡ, ನಾನು ಡಯಟ್ ಮಾಡ್ತಿದ್ದೀನಿ ಎಂದು ಜಾರಿ ಓಡಿತು. ಶೇಖರ್ ಓಡೋಡೋಡುತ್ತಾ ಚಿನ್ನನ್ನು ಹಿಡಿಯುವ ಕ್ಷಣದಲ್ಲಿ ಧಡಾಕ್ ಎದೆಗುಂದಿ ಒಂದು ಹೊಂಡದಲ್ಲಿ ಬಿದ್ದು ಬಿಟ್ಟಿತು. ಚಿನ್ನು ಹತ್ತಿರ ಬಂದು ತಲೆಕೆಳಗಾಗಿ ಬಿದ್ದ ಹುಲಿಯನ್ನು ನೋಡಿ ನಗುತ್ತಾ, ಎಲ್ಲೇ ಹುಲಿ ಶೇಖರ್ ಕೇಕ್ ಆಗೋಣ್ ಅಂತಿದೆ ಅಂದಿತು. ಶೇಖರ್ ಕೋಪದಿಂದ, ಐ ನೋಡು, ನಾನು ಹೊರಬಂದು ನಿನ್ನನ್ನ ತಿನ್ನುತ್ತೇನೆ ಎಂದಿತು. ಆದರೆ ಹೊಂಡದಿಂದ ಹೊರಬರಲು ಹೋಗುವಾಗ ಚಪ್ಪಕ್ ಮತ್ತೆ ಜಾರಿ ಬಿದ್ದು ಬಿಟ್ಟಿತು. ಶೇಖರ್ ಕೋಪದಿಂದ, ಐ ನೋಡು, ನಾನು ಹೊರಬಂದು ನಿನ್ನನ್ನ ತಿನ್ನುತ್ತೇನೆ ಎಂದಿತು. ಆದರೆ ಹೊಂಡದಿಂದ ಹೊರಬರಲು ಹೋಗುವಾಗ ಚಪ್ಪಕ್ ಮತ್ತೆ ಜಾರಿ ಬಿದ್ದು ಬಿಟ್ಟಿತು. ಚಿನ್ನು ಹಿಗ್ಗಿ ಹಿಗ್ಗಿ ನಗುತ್ತಾ, ನಿಮ್ಮ ಹುಲಿ ಸ್ಟಂಟ್ಗಳು ಸೂಪರ್, ಮತ್ತೆ ಮಾಡ್ತೀರಾ ಎಂದು ಲೇಲೆಯಾಡಿತು. ಇನ್ನೊಂದು ದಿನ ಶೇಖರ್ ಚಿನ್ನನ್ನು ದಡ್ಡರನ್ನಾಗಿ ಅಡಗಿಸಿಕೊಂಡು ಹಿಡಿಯಲು ಒಂದು ಬಿದಿರು ಗುಡ್ಡ ಹತ್ತಿತು. ಆದರೆ ಚಿನ್ನು ಕೂಡ ಪ್ಲಾನ್ ಮಾಡಿಕೊಂಡಿತ್ತು. ಅದು ಶೇಖರ್ ಹತ್ತುತ್ತಿದ್ದ ದಾರಿಯಲ್ಲಿ ಚಟಾಕಿ ಮೆಣಸು ಸ್ಪೆಸಿ ಚಿಲೆ ಎರಚಿತು. ಫ್ಲಾಶ್! ಹುಲಿಯ ತುದಿಗೆ ಕೆಂಪು ಮೆಣಸು ಹೊತ್ತಿಕೊಂಡಿತು. ಅದು ತಕ್ಷಣ ಅ ಅಯ್ಯೋ ಅಮ್ಮೋ ಎಂದು ಕೂಗುತ್ತಾ ನೀರಿಗಾಗಿ ಓಡಿತು. ಅದನ್ನು ನೋಡಿ ಚಿನ್ನು ಹಾಸ್ಯದಿಂದ, ನೋಡು, ಈಗ ಹುಲಿ ಬೆಂಕಿ ಹೊತ್ತಿಕೊಂಡಿದೆ ಎಂದಿತು. ಶೇಖರ್ ಮೂಗಿಗೆ ಕಣ್ಣುಗಳಿಗೆ ಬೆವರು ಬಂದು, ಚಿನ್ನು, ನೀನು ಹಾಲು ಕೊಡದ್ರೆ ನಾನು ಟೈಗರ್ ಟು ಮಿಂಚು ಜ್ವಾಲೆ ಆಗಿಬಿಡ್ತೀನಿ ಎಂದಿತು. ಚಿನ್ನು ಒಂದೇ ಪೆಟ್ಟಿಗೆಯಲ್ಲಿ ಹಾಲು ತರಿದರೂ ಶೇಖರ್ ಅದನ್ನು ಉದುರಿಸಿಕೊಂಡು, ಅಯ್ಯಯ್ಯೋ, ಇನೇ ನಾನು ಪಾಠ ಕಲಿತೆ ಎಂದಿತು. ಶೇಖರ್ ತೀರ್ಮಾನಿಸಿ, ಈ ಸಲ ನಾನು ಜಾಣನಾಗ್ತೀನಿ, ಚಿನ್ನು ನೀನು ತಪ್ಪಿಸಲು ಆಗೋದಿಲ್ಲ ಎಂದು ದೊಡ್ಡ ಬಂಡೆಯ ಹಿಂದೆ ಅಡಗಿತು. ಆದರೆ ಚಿನ್ನು ಅದನ್ನೇ ಕಲ್ಕೊಂಡು ಬಂಡೆಗೆ ಹಿಂದೆ ಬೆಲ್ಲವನ್ನು ಹಚ್ಚಿತು. ಶೇಖರ್ ತಿನ್ನುವ ಆಸೆಯಿಂದ ಬೆಲ್ಲದ ವಾಸನೆ ನೋಡಿ ಮೂಗು ಹಾಕಿತು. ಆಹಾ, ಯಾರು ಟೈಗರ್ ಮೇಲೆ ಗೋಧಿ ಹಪ್ಪಳ ಹಾಕಿದ್ರು ಎಂದು ನಾಸಿಯಾಡಿತು. ತಕ್ಷಣ ಚಿನ್ನು ಬಿಟ್ಟಿದ್ದ ಪಿಲ್ಲಿ ಸಿಕ್ಕಿ ಹುಲಿಯ ಮೈ ಮುಗಿದ ಹುಳ ಹಬ್ಬಿತು. ಅಯ್ಯೋ ಚೀ, ಇದು ಯಾವ ಮಾಜಿಕ್ ಎಂದು ಕಿತ್ತುಕೊಂಡಿತು. ಚಿನ್ನು ಮಿಡುಕುತ್ತಾ, ಅಯ್ಯೋ, ನೀನು ಹಸುಗಳು ತಿಂದು ಬಿಟ್ಟ ಬಂಡೆ ಲೇಖಿಸಿಕೊಂಡಿರ ಎಂದಿತು. ಶೇಖರ್ ಈಗ ಒಪ್ಪಿಕೊಂಡಿತು, ನಾನು ದೊಡ್ಡವನು, ಶಕ್ತಿಶಾಲಿ, ಆದರೆ ನೀನು ಚಿಕ್ಕದಾದರೂ ಬುದ್ಧಿವಂತ. ಚಿನ್ನು ಕೈತಟ್ಟಿ, ಹೌದು, ಈಗ ನಿಮಗೆ ಗೊತ್ತಾಯ್ತು. ಅದರ ನಂತರ ಇಬ್ಬರೂ ಸ್ನೇಹಿತರಾಗಿ ಸೇರಿಕೊಂಡು ಹೊಸ ಜಾಣಮಟ್ಟ ಆಟಗಳು ಆಡಲು ತೊಡಗಿದರು. ಶೇಖರ್ ಚಿನ್ನಿಗೆ ರಕ್ಷಣೆ ಕೊಡುವುದಾಗಿ ಒಪ್ಪಿಕೊಂಡಿತು ಮತ್ತು ಚಿನ್ನು ಹುಲಿಗೆ ಹೊಸ ತಂತ್ರಗಳನ್ನು ಕಲಿಸಲು ಮುಂದಾಯಿತು. ಪಾಠ: ಗೆಲುವಿಗೆ ಶಕ್ತಿ ಸಾಕಾಗುವುದಿಲ್ಲ, ಬುದ್ಧಿಯೂ ಬೇಕು. ಮತ್ತು ಕೆಲವೊಮ್ಮೆ ನಗುವು.